ಕರ್ನಾಟಕದಲ್ಲಿ ರಾಜ್ಯದಲ್ಲಿ ಉಪ್ಪಾರ ಸಮಾಜಕ್ಕೆ ರಾಜಕೀಯವಾಗಿ, ಶೈಕ್ಷಣಿಕ ಸಮಾಜಕ್ಕೆ ಸ್ಥಾನಮಾನಗಳನ್ನು ನೀಡಿ ಬೆಳೆಸುವಂತಹ ಪಕ್ಷವಾದ ಕಾಂಗ್ರೆಸ್ ಪಕ್ಷಕ್ಕೆ ಮೇ 7ರಂದು ನಡೆಯುವ ಎರಡನೇ ಹಂತದ ಲೋಕಸಭಾ ಚುನಾವಣೆಯಲ್ಲಿ ಉಪ್ಪಾರ ಸಮಾಜ ಬಾಂಧವರು ಬೆಳಗಾವಿ ಮತ್ತು ಚಿಕ್ಕೋಡಿ ಮತಕ್ಷೇತ್ರ ಸೇರಿದಂತೆ ವಿವಿಧ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಮತ ನೀಡಬೇಕು ಎಂದು ಚಾಮರಾಜನಗರ ಶಾಸಕ ಹಾಗೂ ಎಂಎಸ್ಐಎಲ್ ನಿಗಮದ ಅಧ್ಯಕ್ಷ ಪುಟ್ಟರಂಗಶೆಟ್ಟಿ ಹೇಳಿದರು. ಬುಧವಾರದಂದು ಬೆಳಗಾವಿ ಜಿಲ್ಲೆಯ mudalagi ಪಟ್ಟಣದ ಕಾಂಗ್ರೆಸ್ ಮುಖಂಡ ಬಿಬಿ ಹಂದಿಗುಂದ ಅವರ ಗೃಹದಲ್ಲಿ ಜರುಗಿದ್ದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿ, ಬೆಳಗಾವಿ ಮತ್ತು ಚಿಕ್ಕೋಡಿ ಲೋಕಸಭಾ ಕ್ಷೇತ್ರದಲ್ಲಿ ಮತಯಾಚನೆ ಮಾಡಿ ಎರಡು ಕ್ಷೇತ್ರದಲ್ಲಿ ಕಾಂಗ್ರೆಸ್ ಪರ ಉತ್ತಮ ವಾತಾವರಣ ಇದ್ದು, ಈ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷ ಮೃಣಾಲ್ ಹೆಬ್ಬಾಳ್ಕರ್ ಮತ್ತು ಪ್ರಿಯಾಂಕಾ ಜಾರಕಿಹೊಳಿರವರು ಗೆಲುವು ಖಚಿತ ಎಂದರು.
ನಾನು ಈ ಭಾಗದಲ್ಲಿ ನಮ್ಮ ಪಕ್ಷದ ಪರವಾಗಿ, ಕಾಂಗ್ರೆಸ್ ಪಕ್ಷದ ಪರವಾಗಿ ಮತಯಾಚನೆಗೆ ಬಂದಿದ್ದೀನಿ. ಅದರ ಜೊತೆಯಲ್ಲೇ ನಾವು ಉಪ್ಪಾರರು ಕಾಂಗ್ರೆಸ್ಗೆ ಮತವನ್ನು ಕೊಡಬೇಕು ಅಂತ ನಾನು ಅವ್ರನ್ನ ಒತ್ತಾಯ ಮಾಡ್ತೀನಿ. ಕಾರಣ, ಬಹುಶಃ 1973ರಲ್ಲಿ ಅಂದಿನ ಮುಖ್ಯಮಂತ್ರಿ ಆಗಿದ್ದಂಥ, ಹಿಂದುಳಿದ ವರ್ಗದ ನಾಯಕರು ಆಗಿರುವಂಥ ದೇವರಾಜ ಅರಸುರವರು ಒಂದು ಸಮೀಕ್ಷೆಯನ್ನು ಮಾಡಿಸ್ತಾರೆ. ನಂಜುಂಡಪ್ಪ ವರದಿ ಪ್ರಕಾರ ಒಂದು ಸಮೀಕ್ಷೆ ಮಾಡಿಸಿ ಬಹುಶಃ ಏನು ಕರ್ನಾಟಕದಲ್ಲಿ ಯಾವ್ಯಾವ ಸಮಾಜಗಳು ಆರ್ಥಿಕವಾಗಿ, ಶೈಕ್ಷಣಿಕವಾಗಿ, ರಾಜಕೀಯವಾಗಿ, ಸಾಮಾಜಿಕವಾಗಿ ಹಿಂದೆ ಉಳಿದಿದ್ದಾವೆ ಅಂತ ಹೇಳಿ ಸಮೀಕ್ಷೆ ಮಾಡಿಸಿ ಅವತ್ತು ನಮ್ಮ ಉಪ್ಪಾರನ್ನ ಅತ್ಯಂತ ಸಮಾಜಗಳಲ್ಲಿ ಇದು ಒಂದಾಗಿದೆ, ಇವ್ರನ್ನ SC ಸೇರಿಸಬೇಕು ಅಂತ ಪ್ರಯತ್ನ ಪಡ್ತಾರೆ. ಆವತ್ತಿನ ಕಾಲಕ್ಕೆ ನಮ್ಮ ಸಮಾಜದವರು ಒಪ್ಪಲ್ಲ, ಬೇರೆ ಬೇರೆ ಕಾರಣದಿಂದ ಅದನ್ನು ಕೈಬಿಟ್ಟು ಅವ್ರನ್ನ ನಮ್ಮ ಸುದನಹಳ್ಳಿ ಮಸೂದ್ ಶೆಟ್ಟರನ್ನ, ಇದೇ ನಮ್ಮ ನಾಯಕರು ಶ್ರೀಮಂತರು ಆಗಿದ್ದಾಗ ಅವ್ರನ್ನ MLC ಮಾಡ್ತಾರೆ. ಇತರ ಹಿಂದುಳಿದ ವರ್ಗಗಳ ಆಯೋಗದ ಸದಸ್ಯರನ್ನು ಮಾಡಿ ನಮ್ಮ ಉಪ್ಪಾರರನ್ನ 2A ಸೇರಿಸ್ತಾರೆ. ಅದಾದ ನಂತರ ಮತ್ತೆ ಸಹ ನಮ್ಮ ಮುಖ್ಯಮಂತ್ರಿ ಆಗಿದ್ದಂಥ ಆ ಕಾಲದಲ್ಲಿ ವೀರಪ್ಪ ಮೊಯ್ಲಿಯರು ಅವರು ಬಂದ ಮೇಲೆ ನೀರಾವರಿ ಅವ್ರನ್ನ ಬಹುಶಃ KPSC ಸದಸ್ಯರನ್ನಾಗಿ ಮಾಡ್ತಾರೆ. ಅದೇ ಅದಾದ ನಂತರ ಬಂಗಾರಪ್ಪವರು ಜವರಾಜ್ ಶೆಟ್ಟರನ್ನ ನೀರಾವರಿ ಅವರು ಮಾಡಿದ್ರು, ಲೋಕಸೇವಾ ಆಯೋಗ ಸದಸ್ಯ ಮಾಡಿದ್ರು. ಬಂಗಾರಪ್ಪ ಜವರಾಜ್ ಶೆಟ್ಟಿ ಅಂತ ಅವನ್ನ MLC ಮಾಡ್ತಾರೆ. ಅದೇ ರೀತಿ ಬಹುಶಃ ವೀರಪ್ಪ ಮೊಯ್ಲಿಯವರು ನಮ್ಮನ್ನು ಪ್ರವರ್ಗ ಒಂದಕ್ಕೆ ಸೇರಿಸ್ತಾರೆ. ಕಾರಣ, ಉಪ್ಪಾರ ಸಮಾಜ SC ST ಅಷ್ಟೇ ಭಾಳ ರಾಜಕೀಯವಾಗಿ ಇದು ಶೈಕ್ಷಣಿಕದಲ್ಲಿ ಬಹಳ ಹಿಂದುಳಿದಿದೆ. ಆ ಆಧಾರದ ಮೇಲೆ ಒಂದು ಪ್ರವರ್ಗ ಒಂದರಡಿಯಲ್ಲಿ SC STಗೆ ಯಾವ ರೀತಿ ಬೆನಿಫಿಟನ್ನು ಕೊಡ್ತಾರೆ, ಉದ್ಯೋಗ ಮತ್ತು ಶಿಕ್ಷಣವನ್ನು ಕೊಡಬೇಕು ಅಂತೇಳಿ ಅವ್ರನ್ನ ಪ್ರವರ್ಗ ಒಂದಕ್ಕೆ ಸೇರಿಸಿ ಅದೆಲ್ಲ ದೊರಕ್ತಾ ಇರ್ತದೆ.
ಉಪ್ಪಾರ ಸಮಾಜ ಸಂಘದ ಪ್ರಧಾನ ಕಾರ್ಯದರ್ಶಿ ಯು ವೆಂಕುಬಾ ಮಾತನಾಡಿ, ರಾಜ್ಯದಲ್ಲಿ ಉಪ್ಪಾರ ಸಮಾಜಕ್ಕೆ ಕಾಂಗ್ರೆಸ್ ಪಕ್ಷ ಸ್ಥಾಪಿಸಿದ್ದ ಉಪ್ಪಾರ ನಿಗಮದ ಅಧ್ಯಕ್ಷ ಸ್ಥಾನ ಮಾತ್ರ ನೀಡಿದ್ದ ಬಿಜೆಪಿ ಪಕ್ಷಕ್ಕೆ ಸಮಾಜ ಬಾಂಧವರು ಮತ ನೀಡಬಾರದು. ಕಾಂಗ್ರೆಸ್ ಪಕ್ಷ 1973ರ ದೇವರಾಜ ಅರಸುರವರ ಕಾಲದಿಂದಲೂ ಉಪ್ಪಾರ ಸಮಾಜಕ್ಕೆ ಸ್ಥಾನಮಾನ ನೀಡುವುದರೊಂದಿಗೆ ವರ್ಗ 1 ಮೀಸಲಾತಿ ನೀಡಿ ಶಾಸಕ ಸ್ಥಾನ ಮತ್ತು ನಿಗಮ ಮಂಡಳಿಗೆ ನೇಮಕ ಮಾಡಿ ಸಮಾಜವನ್ನ ಗುರುತಿಸಿದ್ದಾರೆ. ಈ ಕಾರಣದಿಂದಲೇ ಕಾಂಗ್ರೆಸ್ ಪಕ್ಷಕ್ಕೆ ಈ ಲೋಕಸಭಾ ಚುನಾವಣೆಯಲ್ಲಿ ಉಪ್ಪಾರ ಸಮಾಜದವರು ಮತ ನೀಡಬೇಕು ಎಂದು ಮನವಿ ಮಾಡಿಕೊಂಡರು. ಉಪ್ಪಾರ ಸಮಾಜದ ಮುಖಂಡರು ಬೇಬಿ ಹಂದಿಗುಂದ, ಶಿವಬಸ್ಸು ಹಂದಿಗುಂದ, ಸುಭಾಷ್ ಪೂಜೇರಿ, ಬರ್ಮಣ್ಣ ಉಪ್ಪಾರ, ಗುರುಗಂಗಣ್ಣವರ್, ಹಣವಂತ ಕಂಕನ್ವಾಡಿ, ಶಂಭುಲಿಂಗ ಮುಕ್ಕಣ್ಣವರ್ ಮತ್ತಿತರರು ಉಪಸ್ಥಿತರಿದ್ದರು.
ಈಗ ಇಲೆಕ್ಷನ್ ಮೇ 7ರಂದು ಇಲೆಕ್ಷನ್ ಐತಿ. ಆ ಕಾರಣಕ್ಕಾಗಿ ನಮ್ಮ ಪತ್ರಿಕಾಗೋಷ್ಠಿ ಇವತ್ತು ಕರೆದಿದ್ವು. ನಮ್ಮ ಸಮಾಜದ ವತಿಯಿಂದ ನಮ್ಮ ಸಮಾಜ ಬಾಂಧವರಿಗೆಲ್ಲ ನಮ್ಮ ಕಾಂಗ್ರೆಸ್ ಸರ್ಕಾರ ಸಾಕಷ್ಟು ಅನುಕೂಲ ಮಾಡಿರ್ತದೆ. ಈಗಾಗಲೇ ಹಿಂದಕ್ಕೆ ಜವರಾಯ ಶೆಟ್ಟಿ, ಬಸವ ಶೆಟ್ಟಿ ಅನ್ನೋರು MLC ಮಾಡಿದ್ದು ನಮ್ಮ ಕಾಂಗ್ರೆಸ್ ಗೌರ್ಮೆಂಟ್ ಸರ್ಕಾರದೊಳಗೆ MLC ಮಾಡಿದ್ರು. ಅದೇ ರೀತಿ ನಮ್ಮ MLA ಆದ ಚಾಮರಾಜನಗರ ಕ್ಷೇತ್ರದ MLA ಆದಂಥ ಪುಟ್ಟರಂಗ ಶೆಟ್ಟಿ ಅವರನ್ನು ಸನ್ಮಾನಿಸಿ ಪುಟ್ಟರಂಗ ಶೆಟ್ಟಿ ಅವರಿಗೆ 4 ಬಾರಿ ಕಾಂಗ್ರೆಸ್ಸಿಂದ ಟಿಕೆಟ್ ಕೊಡೋದ್ರೆ 4 ಬಾರಿ ಅವರನ್ನು ಶಾಸಕರನ್ನು ಮಾಡಿ ಮಂತ್ರಿ ಸ್ಥಾನ ಕೊಟ್ಟು ಈಗ ಬೋರ್ಡ್ ಅಧ್ಯಕ್ಷ ಸ್ಥಾನವನ್ನು ಕೊಟ್ಟು ಅವರನ್ನು ಗೌರವಿಸಿದಂಥ ಪಕ್ಷ ಅಂದ್ರೆ ಅದು ನಮ್ಮ ಕಾಂಗ್ರೆಸ್ ಪಕ್ಷ. ಆದ ಕಾರಣ ನಮ್ಮ ಕಾಂಗ್ರೆಸ್ ಪಕ್ಷದಿಂದ ಕರ್ನಾಟಕ ಲೋಕಸೇವಾ ಆಯೋಗಕ್ಕೂ ಒಬ್ಬರನ್ನು ಮೆಂಬರ್ ಮಾಡಿದ್ರು, ಶ್ರೀಕಾಂತ್ ರಾವ್ ಅನ್ನೋರನ್ನ. ಅದೇ ರೀತಿ ರಾಜೀವ್ ಗಾಂಧಿ ಯೂನಿವರ್ಸಿಟಿ, ಈ ಮೆಡಿಕಲ್ ಯೂನಿವರ್ಸಿಟಿ, ಕಾಲೇಜ್ ಯೂನಿವರ್ಸಿಟಿ, ಅದಕ್ಕೂ ನಮ್ಮವರನ್ನ ಅನ್ನೋ ಒಬ್ಬರನ್ನ ಕುಲಸಚಿವರನ್ನಾಗಿ ಮಾಡಿದ್ರು. ಅದೇ ರೀತಿ ಜಕ್ಕಪ್ಪ ಎಡವೆ ಅನ್ನೋರನ್ನ ನಮ್ಮ ಬೋರ್ಡ್ ಮೆಂಬರ್ ಮಾಡಿದ್ರು, ಕಾಡಾ ಅಧ್ಯಕ್ಷರು ಮಾಡಿದ್ರು. ಈ ರೀತಿ ಅನೇಕ ಸವಲತ್ತುಗಳನ್ನು ನಮ್ಮ ಸಮಾಜಕ್ಕೆ ಯಾವ್ದಾರ ಕೊಟ್ಟದಿದ್ರೆ ಅದು ಕಾಂಗ್ರೆಸ್ ಪಕ್ಷ. ಅದಕ್ಕಾಗಿ ನಾವು ಕಾಂಗ್ರೆಸ್ ಪಕ್ಷವನ್ನ ನಮ್ಮ ಸಮಾಜದ ಬಾಂಧವರಿಗೂ ಕಾಂಗ್ರೆಸ್ ಪಕ್ಷವನ್ನು ಬೆಂಬಲಿಸೋದಕ್ಕೆ ಇವತ್ತಿನ ದಿವಸ ನಾವು ಕರೆಯನ್ನು ಕೊಡ್ತಾ ಇದ್ದೀವಿ. ಅದರ ಬಗ್ಗೆ ಸವಿಸ್ತಾರವಾಗಿ ನಮ್ಮ ಶಾಸಕರಾದಂಥ ಸನ್ಮಾನ್ಯ ಶ್ರೀ ಪುಟ್ಟರಂಗ ಶೆಟ್ಟಿ ಅವರು ಹಾಗೂ ನಮ್ಮ ಸಮಾಜದ ಪ್ರಧಾನ ಕಾರ್ಯದರ್ಶಿಗಳಾದಂಥ ಯು ವೆಂಕಪ್ಪನವರು ಸವಿಸ್ತಾರವಾಗಿ ತಮ್ಗೆ ಹೇಳ್ತಾರೆ. ಅದಕ್ಕಾಗಿ ನಾವು ಎಲ್ಲರೂ ನಮ್ಮ ಸಮಾಜ ಬಾಂಧವರಿಗೆ ಕರೆ ಕೊಡ್ತಾ ಇದ್ದೀವಿ. ಇವತ್ತು ದಿವಸ ನಮ್ಮ ಸಮಾಜದ ಮತ ಬಾಂಧವರೆಲ್ಲರೂ ಈ ಸಲ ಕಾಂಗ್ರೆಸ್ ಪಕ್ಷಕ್ಕೆ ಬೆಂಬಲ ಕೊಡ್ರಿ, ಕಾಂಗ್ರೆಸ್ ಪಕ್ಷವನ್ನು ಬೆಂಬಲಿಸ್ರಿ ಅಂತೇಳಿ.